ಎನ್ಎಂ ನ್ಯೂಸ್ಗೆ ಸ್ವಾಗತ ಪಕ್ಷಗಳ ಬದಲಾವಣೆ ಮಾಡಲು ಕೆಎಚ್ ಕುತಂತ್ರವೇ ಕಾರಣ ಮಾಜಿ ಶಾಸಕ ಡಾಕ್ಟರ್ ಸುಧಾಕರ್ ಆಲಿ ಶಾಸಕರಿಗೆ ತಿರುಗೇಟು ನಾನು ಯಾವುದೇ ಪಕ್ಷಕ್ಕೆ ಸೇರ್ಪಡೆಯಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸಿಲ್ಲ ನಮ್ಮ ಕುಟುಂಬವನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಮೂಲಗುಂಪು ಮಾಡಿದ ಕೆಎಚ್ ಕುತಂತ್ರದಿಂದ ಪಕ್ಷೇತರ ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ದೇನೆ ನಮ್ಮ ಕುಟುಂಬಕ್ಕೆ ಮತ್ತು ನನಗೆ ತೊಂದರೆ ನೀಡಿರುವ ಕೆಎಚ್ ಮುನಿಯಪ್ಪರ್ ಅವರನ್ನು ಲೋಕಸಭಾ ಚುನಾವಣೆಯಲ್ಲಿ ಸೋಲಿಸುವ ಉದ್ದೇಶದಿಂದ ಬೇರೆ ಪಕ್ಷಕ್ಕೆ ಸಹಕಾರ ನೀಡುತ್ತಿದ್ದೇನೆ ಹೊರತು ಪಕ್ಷಗಳ ಬದಲಾವಣೆ ಮಾಡುತ್ತಿಲ್ಲವೆಂದು ಮಾಜಿ ಶಾಸಕ ಎಂ ಎಂಸಿ ಸುಧಾಕರ್ ಹಾಲಿ ಶಾಸಕರ ಆರೋಪಕ್ಕೆ ಇಂದು ತಿರುಗೇಟು ನೀಡಿದರು ಅವರು ನಗರದ ತಮ್ಮ ನಿವಾಸ ಮಾಳಪ್ಪಲ್ಲಿಯಲ್ಲಿ ಹಮ್ಮಿಕೊಂಡಿದ್ದ ನಗರ ಮತ್ತು ಮುಂಗಾನಹಳ್ಳಿ ಹೋಬಳಿ ಮಟ್ಟದ ಕಾರ್ಯಕರ್ತರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮದೇ ಪಕ್ಷವಾದ ಜೆಡಿಎಸ್ ಪಕ್ಷಕ್ಕೆ ಪ್ರಚಾರ ಮಾಡಿದೆ ಆ ಸಂದರ್ಭದಲ್ಲಿ ನಿಮಗೆ ಅರ್ಥವಾಗಿಲ್ವಾ ಎಂದು ಹಾಲಿ ಶಾಸಕರನ್ನು ಪ್ರಶ್ನಿಸಿದ ಮಾಜಿ ಶಾಸಕರು ಆ ಸಂದರ್ಭದಲ್ಲಿ ನಿಮಗೆ ನಾನು ಪಕ್ಷಗಳ ಬದಲಾವಣೆ ಮಾಡುವ ಬಗ್ಗೆ ನೆನಪಾಗಲಿಲ್ಲವೇ ಈಗ ಮಾತನಾಡಲು ಬಾಯಿ ಹೇಗೆ ಬರುತ್ತದೆ ಎಂದು ಛೇಡಿಸಿದರು ಕಳೆದೆರಡು ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೂ ಮತ್ತು ಕೆಜ್ಗೆ ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡಿಕೊಂಡು ಬರ್ತಾ ಇರುವ ನಿಮಗೆ ಪಕ್ಷಗಳ ಬಗ್ಗೆ ನಿಮಗೆ ಏನು ಅರಿವಿರುತ್ತದೆ ಎಂದರು ನಮ್ಮ ತಂದೆ ಮತ್ತು ನಾನು ಎರಡು ಬಾರಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿದ್ದೇವೆ ತಾಕತ್ತಿದ್ದರೆ ನೀವು ಪಕ್ಷೇತರಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆಗ ಯಾರು ಗೆಲ್ಲುತ್ತಾರೆ ಎಂಬುದು ಅರ್ಥವಾಗುತ್ತದೆ ಎಂದರು ನಿಮಗೆ ವಿದ್ಯಾಭ್ಯಾಸ ಕಡಿಮೆ ಇರುವುದು ನಿಮಗೆ ರಾಜಕೀಯ ಬಗ್ಗೆ ಏನು ಗೊತ್ತು ನಾವು ಸಪೋರ್ಟ್ ಮಾಡಿರುವ ಬಿಜೆಪಿ ವ್ಯಕ್ತಿಯ ಬಗ್ಗೆ ಮಾತನಾಡುವ ನೀವು ಮೊದಲು ಏನು ಮಾಡುತ್ತಿದ್ದೀರಿ ಎಂದು ಹಳೆಯದನ್ನು ನೆನಪು ಮಾಡಿಕೊಳ್ಳಿ ಎಂದು ಮಾಜಿ ಶಾಸಕರು ತಾಕೀತು ಮಾಡಿದ ಘಟನೆ ಸಹ ನಡೆಯಿತು ಇದೇ ಸಂದರ್ಭದಲ್ಲಿ ಕೆಎಚ್ ಮುನೇಪ್ಪ ವಿರುದ್ಧ ಮತ್ತೆ ಹರಿಯಾಯ್ದ ಮಾಜಿ ಶಾಸಕರು ಕೆಎಚ್ ಕಾಂಗ್ರೆಸ್ ಪಕ್ಷವನ್ನು ಸ್ವಾರ್ಥಕ್ಕೆ ಬಳಸಿಕೊಂಡಿದ್ದಲ್ಲದೆ ತಮ್ಮ ಅಧಿಕಾರದ ಅವಧಿಯಲ್ಲಿ ತಮ್ಮ ಕುಟುಂಬ ಹಾಗೂ ನೆಂಟರಿಗೆ ಗ್ಯಾಸ್ ಸಂಪರ್ಕ ಪೆಟ್ರೋಲ್ ಬಂಕ್ ಜಮೀನು ಕಬ್ಬಳಿಸುವ ತಲೀನರಾಗಿದ್ದರೆ ಹೊರತು ಅಭಿವೃದ್ಧಿಯಲ್ಲಿ ಮಾತ್ರ ಇಲ್ಲ ಎಂದರು ಸಭೆಯನ್ನು ಉದ್ದೇಶಿಸಿ ಹಲವಾರು ಚುನಾಯಿತ ಪ್ರತಿನಿಧಿಗಳು ಮತ್ತು ಮುಖಂಡರು ಮಾತನಾಡಿದರು ಎನ್ ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪ್ರಶಾತ್ ಚಿಂತಾಮಣಿ

నిమంతా మంచి సూటర్ చూస్తుంటాయి ఈ యొక్క చేయకుండా